ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಎಂದಿನಂತೆ ಇಂದು ಬೆಳಗ್ಗೆ ಐದು ಗಂಟೆಗೆ ಎದ್ಬಿಟ್ಟು ಏನಾದರೂ ಕೆಲಸ, ಒಳ್ಳೆ ಕೆಲಸ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಚಳಿಗೆ ಒಂದು ಒಳ್ಳೆ ಸೆಂಟ್ ಬರ್ತಾ ಇದೆ. ಬೆಳಗ್ಗೆದ್ದು ಯಾರ ಮುಖವ
ನಾನು ನೋಡಿದೆ ಅಂದಾನೋ ಅದೃಷ್ಟನೋ.
ಅಂತಿದೆ. ಓ, ನನ್ನ ಫ್ರೆಂಡ್ಗೆ ಕಾಲ್ ಮಾಡಿದ್ದೆ ಗೈಸ್. ಸೊ ಫೈನಲಿ ಫ್ರೆಂಡು ಅಲ್ಲೇ ರೋಡಲ್ಲಿ ನಡ್ಕೊ ಬರ್ತಾ ಇದ್ದ. ಹಾಯ್ ನವೀನ. ಸೊ ಅವನನ್ನು ಕರ್ಕೊಂಡು ಗೈಸ್ ಇವತ್ತು ಒಂದು ಒಳ್ಳೆ ಕೆಲಸ ಮಾಡೋಕೆ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ. ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ತುಂಬ ಚಳಿ ಆಗ್ತಾಯಿತ್ತು, ತುಂಬ ಚಳಿ. ಸೊ ಯಾಕೋ ಟೀ ಕುಡಿಬೇಕು ಅನ್ನಿಸ್ತು ಗೈಸ್ ಚಳಿಗೆ. ಸೊ ಟೀ ಸಹ ಟೀ ಕುಡ್ಕೊಂಡು ಅಲ್ಲಿಂದ ಅಲ್ಲೇ ಪಕ್ಕದಲ್ಲಿ ಒಂದು ಶಾಪ್ ಇತ್ತು. ಸೊ ಆ ಶಾಪಿಗೆ ಎಂಟ್ರಿ ಆದ್ವಿ. ಅಲ್ಲಿ ತಿಂಡಿ ಬ್ರೆಡ್ಡು ಮತ್ತು ಹಾಲು ತೊಗೊಂಡ್ವಿ ಗಾಯ್ಸ್. ಬನ್ನಿ ಮುಂದಕ್ಕೆ ನೋಡೋಣ. Thank you guys. ಈ ಶಾಪ್ ಅವರು ಏನಕ್ಕೆ ಹಾಲು ಹೆಲ್ಪ್ ಮಾಡೋಕ್ಕಂತ ಕೇಳಿದ್ರು, ಹೌದು ಅಂತ ಅಂದೆ. ಸೊ ಗಾಯ್ಸ್, ಈ ಶಾಪ್ ಅವರು ಇನ್ನೂ ಟೂ ಲೀಟರ್ಸ್ Extra ಹಾಲು ಕೊಟ್ಟರು. ಅವ್ರಿಗೆ ಇವತ್ತು ಬಿಸ್ನೆಸ್ ಸೂಪರ್ ಆಗಲಿ ಗಾಯ್ಸ್. Thank you. ಅವ್ರಿಗೂ ಒಳ್ಳೇದು ಮಾಡಲಿ ದೇವರು. Thank you guys. ಇದೇ ಥರ ಒಳ್ಳೆ ರೀತಿ ಕೆಲಸ ಮಾಡ್ತಾ ಇರ್ತೀವಿ. ಸೊ ಈ ಥರ ಒಳ್ಳೆ ಕೆಲಸಕ್ಕೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು guys. Thank you so much. Love you so much. Happy day guys. Bye. Please ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ಸು, ಕಮೆಂಟ್ಸು ಮತ್ತು ಶೇರ್ ಮಾಡಿ ಗೈಸ್. ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ thank.